ಸಭೆಯನ್ನು ಮಾಡಿದ್ದೇನೆ.
ಸರ್, ಈಗ ಸರ್, ನಮ್ಮ ಪ್ರಶ್ನೆ ಇಷ್ಟೇ ಸರ್, ಸಭೆ ಮಾಡ್ತೀರಿ ಆಯಿತು, ನೀವೇನಾದರೂ ಕೇಳಿದರೆ ಮಾಹಿತಿ ಕೊಡಿ ಅಂತೀರಿ, ಕೊಡೋರು ಯಾರು?
ಮೊದಲನೇದ್ದು ಹೆಡ್ ಕ್ವಾರ್ಟರ್ಸಲ್ಲಿ ಇರಬೇಕು.
ನಾವು ತಂದು ಕೊಡ್ಬೇಕಾ ನಿಮಗೆ ಇಲ್ಲಿ ಹಿಂಗೆ ಆಗ್ತಾ ಇದೆ ಅಂತೇಳಿ?
ಇವರು ಈಗ ಕೃಷಿ ಇಲಾಖೆಯವ್ರು ಮಾಡ್ಬೇಕಲ್ಲ ಸರ್, ಕೃಷಿ
ಅಧಿಕಾರಿಗಳಿಲ್ವಾ ಅದಕ್ಕೋಸ್ಕರ?
ಅಲ್ಲ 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 ಅಲ್ಲ, ಅದೇ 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 ನಾನು ಹೇಳ್ತೇನೆ.
ಇಲಾಖೆಯವ್ರು ಮಾಡಬೇಕು.
ಸೊ ಮೊದಲನೇದ್ದು ಈಗ ನೋಡಿ, ಮೊನ್ನೆ ನಾನು ಮೊಟೆಬೆನ್ನೂರಲ್ಲಿ 6:30ಗೆ ಆದರೆ 6:45 ನಾನು ಅಲ್ಲೇ ಇದ್ದೆ. ಸ್ಥಳೀಯವಾಗಿರುವಂಥ ಅಧಿಕಾರಿಗಳು ಇನ್ನೂ ಬೇಗ ಬಂದಿರಲಿಲ್ಲ. ಅವ್ರು ಬಂದಿದ್ದು ಯಾವಾಗ ಅಂದರೆ ನಾನು ಇನ್ನೇನು ವಾಪಸ್ ಬರಾಗುತ್ತೆ ಆ ಟೈಮಿಗೆ ಬಂದರು ಅವರು. ಮತ್ತು ಈ ರೀತಿ ಅಷ್ಟು ಜನ ಪ್ರಮಾಣದಲ್ಲಿ ಸೇರ್ತಾರೆ ಅನ್ನುವಂಥದ್ದು ಮುಂಚೆ ಮಾಹಿತಿ ಇರಬೇಕು, ಹಿಂದಿನ ದಿವಸನೇ ಇರಬೇಕು. ಪೊಲೀಸ್ ಅವಶ್ಯಕತೆ ಇದ್ದಲ್ಲಿ ಅಥವಾ ಅಲ್ಲಿ ಕೊರತೆ ಇದ್ದರೆ ಸಪ್ಲೈ ಮಾಡುವಂಥದ್ದು, ಅಲ್ಲಿ ಕೊರತೆಗಿಂತ ನಾನು ಮುಂದೆ ನೀನು ಮುಂದೆ ಅನ್ನುವಂಥದ್ದು ಗದ್ದಲ ಇದೆ. ಸೊ ಹಿನ್ನೆಲೆ ಅದು ಹಿಂದಿನ ದಿವಸ ಪ್ರಿಪ್ರೇಷನ್ ಇರಲಿಲ್ಲ. ಅಟ್ಲೀಸ್ಟ್ ಬೆಳಿಗ್ಗೆ ಆದರೂ ಅವ್ರ ಕೆಲವೊಂದು ಜನ 4 ಗಂಟೆ 3 ಗಂಟೆ ಬಂದು ಕ್ಯೂ ಹಚ್ಚಿದ್ರು ಅಂತ ಹೇಳ್ತಾ ಇದ್ರು. ಅಟ್ಲೀಸ್ಟ್ ಬೆಳಿಗ್ಗೆ 6-7 ಗಂಟೆಗಾದ್ರೂ ಅವ್ರ ಮಾಹಿತಿ ಸಿಕ್ಕು ಬೇಗ ಬರಬೇಕಿತ್ತು. ಅದ್ರ ಬಗ್ಗೆ ನಂದು ಅಸಮಾಧಾನ. ನಾನು ಅದೇ ಬೆಳಿಗ್ಗೆ ಹೇಳಿದ್ದೇನೆ ಅವ್ರಿಗೆ. ಕೆಲವೊಂದು ಜನ ಅದೇ ಹೆಡ್ ಕ್ವಾರ್ಟರ್ಸ್ ಬಿಟ್ಟು ಇನ್ನೆಲ್ಲೆಲ್ಲೋ ಇರ್ತಾರೆ ಅವರು, ಹುಬ್ಳಿನೋ ಅಥವಾ ಈ ಕಡೆ ದಾವಣಗೆರೆ ಇರ್ತಾರೆ. ಹಾಗಿದ್ದಾಗ ನೀವು ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ, ಹೆಡ್ ಕ್ವಾರ್ಟರ್ಸಲ್ಲೇ ಇರಬೇಕು. ಮತ್ತು ಅಡ್ವಾನ್ಸ್ ಆಗಿ ಈ ಥರ ನೀವು ಹೇಳ್ದಂಗೆ ರೌಂಡ್ಸ್ ತೊಗೊಂಡು ಎಲ್ಲಿ ಏನು ಯಾವ ಅಂಗಡಿಯಲ್ಲಿ ಸಮಸ್ಯೆ ಇದೆ, ಎಲ್ಲಿ ಅವಶ್ಯಕತೆ ಇದೆ, ಅದು ಅಡ್ವಾನ್ಸ್ ಆಗಿ ಹೇಳಿದರೆ ನಮಗೆ ಏನಾಗುತ್ತೆ, ಯಾರು ಸಂಘಟನೆಯವರು ಯಾರು ಅಂದರೆ ಸೊಸೈಟಿಯವರು ಅಥವಾ ಅಂಗಡಿಯವ್ರು ಫೋನ್ ಮಾಡಿದಾಗ ಅಥವಾ ರೈತರು ಯಾರೋ ಫೋನ್ ಮಾಡಿದಾಗ ನಾವು ಅಲ್ಲಿ ಕಳಿಸೋದಾಗ್ತದೆ. ಹಂಗಾಗಬಾರ್ದು. ನಮ್ಮ ಅಧಿಕಾರಿ ನಮಗೆ ಫೋನ್ ಮಾಡಬೇಕು, ಇಂಥಲ್ಲಿ ಶಾರ್ಟೇಜ್ ಇದೆ ಸರ್, ನಮ್ಗೆ ಇಲ್ಲಿ ಕಳಿಸ್ಕೊಡಿ ಅಂತ. ಆ ಥರ ಆಗಬೇಕು ಅಂತ ನಾನು ಅದೇ ಹೇಳಿದ್ದೇನೆ ಅವ್ರು ಬೆಳಿಗ್ಗೆ. ಅದ್ರ ಬಗ್ಗೆ ಅಧಿಕಾರಿಗಳು ನನಗಂತೂ ಯಾರು ಫೋನ್ ಮಾಡಿಲ್ಲ, ಎಲ್ಲ ಮಾಡಿ JD ಅವ್ರಿಗೆ ಮಾಡಿರಬೇಕು. ಬಟ್ ಹೆಚ್ಚಿನ ಕಾಲ್ಸ್ ನನಗೆ ಬರೋದು ಏನಂದರೆ FPOಸು ಅಥವಾ ಯಾರೋ ಸೊಸೈಟಿಯವರು, ಇನ್ಯಾರೋ ರೈತರು ಫೋನ್ ಮಾಡಿ ನನಗೂ ಬರ್ತಾರೆ. ನಾನು ಮತ್ತೆ JD ಅವ್ರಿಗೆ ಹೇಳ್ತೇನೆ. ಮೋಸ್ಟ್ಲಿ ಅವರು ADಗಳು ಅಥವಾ ಅವ್ರ ಕೆಳಗೆ ಆಫೀಸರ್ಸು JDಗೆ ಹೇಳ್ತಿರ್ಬೋದು. ಬಟ್ ಅದು ನಾನು ಅದೇ ಹೇಳ್ತಾ ಇರೋದು, ನಮಗೆ ಬೇರೆಯವರಿಂದ ಅಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾಗಬಾರ್ದು. ನಮ್ಮ ಅಧಿಕಾರಿ ನಮ್ಗೆ ವರದಿ ಮಾಡಬೇಕು. ರೈತ ಸಂಪರ್ಕ ಕೇಂದ್ರದಲ್ಲಿ AOಗಳು ಏನು ಮಾಡ್ತಾರೆ ನಾನು ಅದು ಪ್ರಶ್ನೆ ಮಾಡಿದ್ದೇನೆ.
ಕೊಪ್ಪಳದ ಕಂಪ್ನಿ ಬರ್ತದೆ ಸರ್, ವಿನಾಯಕ ಅಂತ. ಅಲ್ಲಿಂದ ಆ ಕಂಪ್ನಿಯಿಂದ ನಮ್ಮ ಜಿಲ್ಲೆಗೆ ಎಷ್ಟು ಗೊಬ್ಬರ ಬಂತು ಸರ್? ಈಗ ಒಟ್ಟಾರೆ ಜಿಲ್ಲೆಯಲ್ಲಿ ಸೀಸ್ ಆಗಿರೋದು ಎಷ್ಟು ಸರ್?
ನಮ್ಮ ಜಿಲ್ಲೆಯಲ್ಲಿ
ಮತ್ತು ಆ ಕಂಪ್ನಿ ಹತ್ರ ಇತರೆ ಪ್ರಾಡಕ್ಟ್ ಮತ್ತೇನಾರ ಬಂದತ್ತೆ ಏನು ಸರ್?
ಅಲ್ಲ, ಈಗಾಗಲೇ ಹೇಳಿದ್ನಲ್ಲ, 70 ಚೀಲ 50 kg 70 ಚೀಲ
ವಿನಾಯಕ ಅಗ್ರೋ
ಸರ್, ಅದು ಸೀಸ್ ಆಗಿರೋದು ಮಾತ್ರ ಸರ್, ಸೇಲ್ ಆಗಿರೋದು ಸರ್.
ಸೀಸ್ ಆಗಿರೋದು ಸರ್. ಈಗ ನಮ್ಮ ಜಿಲ್ಲೆಯಲ್ಲಿ ಟೋಟಲ್ ಬಂದಿರೋದು ಸರ್ ಅದು ಇಂಡೆಂಟ್ ಆ ಕಂಪ್ನಿ ಹತ್ರ.
ಇದೆ ಎಷ್ಟು ರಾಣೆಬೆನ್ನೂರಿಗೆ ಎಷ್ಟು ಬಂದಿದೆ?
ಅಲ್ಲಿ ರಾಣೆಬೆನ್ನೂರು 156, 156,
ವಿನಾಯಕ ಅಗ್ರೋ ಏಜೆನ್ಸಿ ಅಂತ ನಮ್ಮ ಜಿಲ್ಲೆಗೆ ಬಂದಿರೋದು ಒಟ್ಟ ಎಲ್ಲ ಟ್ರೇಡರ್ಸ್ಗಳು
ಬನ್ನಿ ಈ ಕಡೆ ಬನ್ನಿ.
156.
ಹಾಂ, 15 ಟನ್ನು ರಾಣೆಬೆನ್ನೂರು ಎರಡು ಅಂಗಡಿ ಬಂದಿದೆ, ಸ್ವಸ್ತಿಕ್ಕು ಮತ್ತು ಒಂದು ಕೈದು ಒಂದು 10 ಟನ್ 15
ಇಡೀ ನಮ್ಮ ಜಿಲ್ಲೆಯಲ್ಲಿ ಸರ್, ರಾಣೆಬೆನ್ನೂರು ಅಷ್ಟೇ ಅಲ್ಲ ಸರ್, ಇಡೀ ಜಿಲ್ಲೆಯಲ್ಲಿ.
ರಾಣೆಬೆನ್ನೂರು. ಅಲ್ಲ, ಅದಾದ ನಂತರ ಈಗ ಹಾವೇರಿಯಲ್ಲಿನೂ ಅದು ಕಂಡು ಬಂತು, ಶ್ರೀನಿವಾಸ್ ಅಗ್ರೋ ಟ್ರೇಡರ್ಸಲ್ಲಿ, ಅಲ್ಲಿನೂ ಈಗ ರಿಪೋರ್ಟ್ ಕಳಿಸಿದ್ರೆ. ಅಲ್ಲಿ ಎಷ್ಟಿದ್ರಿ ಇವರ ಅಲ್ಲಿ ರೇಡಿ ಅಲ್ಲಿ ಎಷ್ಟಿತ್ತು
ಅಂದರೆ ಸೀಸ್ ಆಗಿರೋದು ಬರೀ ಒಂದು
Sir, 298 bags
ಆ ಸ್ಪಾಟಲ್ಲಿ? 298. ಬಟ್ ಟೋಟಲ್ ಮುಂಚೆ ಬಂದಿದ್ದೆ ಎಷ್ಟು?
sir. Total 300 bags ಬಂದಿದೆ ಸರ್, 298 bags.
300 bags, 50 kg 300 bag ಅಲ್ಲಿ ಪ್ಲಸ್.
ಅಂದ್ರೆ ಯಾಕೆ ಹೇಳಿದಂದ್ರೆ ಸರ್, ರಾಣೆಬೆನ್ನೂರಲ್ಲಿ ಮಾತ್ರ ಸೀಸ್ ಆಗಿರೋದು ಒಂದು 200 ಕ್ವಿಂಟಲ್, 250 ಕ್ವಿಂಟಲ್ ಅಷ್ಟೇ ಸೀಸ್ ಆಗಿರೋದು ಬಿಟ್ಟರೆ
ಉಳಿದ ಕಡೆ ಸೀಸ್ ಆಗಿದೆ.
ಅಲ್ಲ, ಇಲ್ಲಿನೂ ಈಗ
ಉಳಿದ ಕಡೆ ಎಲ್ಲೂ ಸೀಸ್ ಆಗಿಲ್ಲ ಅದು.
ಅದೇ ಅದನ್ನು ಸರ್ ಟೋಟಲ್ ಆಗಿ ಅಲ್ಲ ಸರ್, ಟೋಟಲ್ ಆಗಿ ಜಿಲ್ಲೆಯಲ್ಲಿ
ರಿಪೋರ್ಟ್ ಕಳಿಸಿದೆ, ನಾನು ಅದೇ ಹೇಳಿದೆ, ಸ್ಟಾಪ್ ಸೇಲ್ ನೋಟಿಸ್ ಕೊಟ್ಟಿದ್ದಾರೆ ಅವರು. ರಿಪೋರ್ಟ್ ಬಂದ ತಕ್ಷಣ ಅದನ್ನು ಸೀಸ್ ಮಾಡಿ.
15 ಮೇಡಮ್ ಅವ್ರು ಹೇಳ್ದಂಗೆ 15 ಕ್ವಿಂಟಲ್, 15 ಟನ್ ಅಂತಂದ್ರೆ ಇನ್ನು ಉಳಿದಿದ್ದ ಗೊಬ್ಬರ ಅಲ್ಲೇ ರೈತರು ಬಳಕೆ ಮಾಡ್ಕೊಂಡ್ಬಿಡ್ತಾರೆ ಸರ್. ಅದನ್ನೆಲ್ಲ ಅದು ಹಾನಿ ಆಗಿಬಿಡುತ್ತೆ ಸರ್. ರೈತರು ಆಗಲೇ ಹಾನಿ, ರೈತರು ಹಾನಿ ಆಗಿದೆ. ಒಂದು ಪ್ಯಾಕೆಟ್ಗೆ 1300, 1500 ರೂಪಾಯಿ ಮಾರಿದ್ದಾರೆ ರೈತರು, ಇದು ಟ್ರೇಡರ್ಸ್ಗಳು. ಅದಕ್ಕೆ ಹೊಣೆ ಯಾರು ಸರ್? ಈಗ ಆಗ್ರೋ ಏಜೆನ್ಸಿನ ಬೇಕು ಅಂತ ಅಲ್ಲಿ ಕೊಪ್ಪಳದವರು ಹೇಳ್ತಾರೆ.
ಟೋಟಲ್ ಆಗಿ ಜಿಲ್ಲೆ ಒಳಗೆ 13 ಕಂಪನಿಗಳು, ಈ ನಕಲಿ ಕಂಪನಿಗಳು ಎಂಟ್ರಿ ಆಗಿದಾವೆ ಸರ್.
ಅವ್ರ ಮೇಲೆ ಇನ್ನೂವರೆಗೆ
ಅದ್ರ ಬಗ್ಗೆ ಏನಾದ್ರು ಗಮನ.
ಹ್ಞೂ ಅಕ್ಕಿಯಲ್ಲೂರಲ್ಲಿ ಮಾರುತಿ ಫರ್ಟಿಲೈಸರ್ಸ್ ಮತ್ತು ರೇಣುಕಾ ಅಗ್ರೋ ಸರ್ವಿಸಸ್ ಅಕ್ಕಿಯಲ್ಲೂರ್ನಾಗ ಎಕ್ಸಲೆಂಟ್ ಫರ್ಟಿಲೈಸರ್ ಆ್ಯಂಡ್ ಕೆಮಿಕಲ್ಸ್ ಅಂತ ಒಂದು ಕಂಪ್ನಿದು ತೆಗೆದಿದ್ದೇವೆ ರೀ. ಅದ್ರಾಗೆ ಮೂರು ಪ್ರಾಡಕ್ಟ್ ಇದೆ, 17 6, 14 06 21, 18
ಹೆಂಗೆ ಬರ್ಬೇಕು ಹಿಂದೆ ತಗೋಣ. ಮೈಕ್ ಕಾಣಕತ್ತ.
10 20 10 ಸರ್. ಈ ಥರ ಮೂರು ಅದಾವೆ. ಅವನ್ನ ಎಕ್ಸಲೆಂಟ್ ಫರ್ಟಿಲೈಸರ್ ಆ್ಯಂಡ್ ಕೆಮಿಕಲ್ಸ್ ಮತ್ತು ಆರ್ತಿ ಇಂಡಸ್ಟ್ರೀಸ್, ಅದನ್ನೇ ನಾನೇ ತೆಗೆದಿದ್ದೇನೆ, ಮೊನ್ನೆ 22ನೇ ತಾರೀಕಿಗೆ ತೆಗೆದಿದ್ದೇನೆ. ಆಮೇಲೆ ಶರಣ ಬಸವೇಶ್ವರ ಎಂಟರ್ಪ್ರೈಸಸ್ ಕಲಬುರಗಿ, ಅದನ್ನು ಕಾಟೇನಹಳ್ಳಿ PACSನೊಳಗೆ ಅದು ನಾನೇ ಸ್ಯಾಂಪಲ್ ತಗೊಂಡು ಕಳಿಸ್ತಾ ಇದ್ದೇನೆ. ಈ ಥರ ಮೂರು ನನಗೆ ಸಿಕ್ಕಿದೆ
ಅಲ್ಲ, ಒಟ್ಟು ಎಷ್ಟು ಅಂಗಡಿದು ಡ್ರಾ ಮಾಡಿದ್ದೀನಿ ಸ್ಯಾಂಪಲ್ ಹತ್ರ, ಅಂದರೆ ಬೇರೆ ಕಂಪ್ನಿದು?
ಸರ್. ಈಗ ವಿನಾಯಕ ಅಗ್ರೋ ಒಂದು ಸರ್, ಎಕ್ಸಲೆಂಟ್ ಫರ್ಟಿಲೈಸರ್ ಕೆಮಿಕಲ್ಸ್ ಒಂದು, ಆರ್ತಿ ಇಂಡಸ್ಟ್ರೀಸ್ ಒಂದು, ಆಮೇಲೆ ಇದು ಶರಣ ಬಸವೇಶ್ವರ ಎಂಟರ್ಪ್ರೈಸಸ್ ಕಲಬುರಗಿ, ನಾಲ್ಕು ಸರ್.
ಸೊ 4. ಅದು ಎಷ್ಟು ಕ್ವಾಂಟಿಟಿ ಬಂದಿದೆ ಒಂದು ಲೆಕ್ಕ ತೊಗೊಳ್ಳಿ, ಮಾಹಿತಿ ಶೇರ್ ಮಾಡಿ.
ಆಯ್ತು ಸರ್, ಆಯ್ತು ಸರ್.
ಈಗ ಆಲ್ರೆಡಿ ಇದರಲ್ಲಿ ಒಂದು ವಿನಾಯಕ್ದು ಬಂತು ಫೇಕು.
ಹ್ಞೂ ಸರ್, ಹ್ಞೂ ಹ್ಞೂ ಸರ್, ಹ್ಞೂ
ಅದನ್ನು ಈ ರೀತಿ ಬೇರೆದ್ದು ರಿಪೋರ್ಟನ್ನು ಇಮಿಡಿಯೇಟ್ಲಿ ತೊಗೊಂಡು ಶೇರ್ ಮಾಡಬೇಕು.
ತೊಗೊಂಡು ಅದನ್ನು ಇದು ಮಾಡ್ತೀವಿ ಸರ್, ಕೇಸ್ ಬುಕ್ ಮಾಡ್ತೀವಿ ಸರ್.
ಇದು ಹೊರತುಪಡಿಸಿ ಬೇರೆ ಮತ್ತೆ ಕಂಪ್ನಿ ಇದೆಯಾ ನಿಮ್ಮ ಪ್ರಕಾರ?
ಇಲ್ಲ ಸರ್, ಇಲ್ಲ ಸರ್. ಹಾನಗಲ್ಲದ್ದು ಮೂರು ಸ್ಯಾಂಪಲ್ ಇದ್ದವು ಸರ್, ಅವು ಮೂರನ್ನು ನಾವು.
ಸೊ ಈ ಫರ್ಟಿಲೈಸರ್ ಸಂಬಂಧಪಟ್ಟಂತೆ ಬೇರೆ ಇವು 4 ಅಲ್ವಾ?
ಹ್ಞೂ ಸರ್, ಹ್ಞೂ ಸರ್.
ಸರ್, ಇಂಥ ಕಂಪ್ನಿಗಳ ಗೊಬ್ಬರದ ಮೇಲೆ
ಯಾಕಂದರೆ ಬೇರೆ ಕಂಪ್ನಿ ಇದೆ ಅವ್ರು ಹೇಳ್ದ ಹಾಗೆ
ಸರ್, ಈಗ ನಾಲ್ಕು ನಮಗೆ ಸಿಕ್ಕಿದ್ದಾವೆ ಸರ್ ಅಡ್ಡಾಡ್ದಾಗ ಸರ್. ಇವು ಬೇರೆ ಕಂಪ್ನಿ ಮಿಕ್ಸರ್ ಅಂಡ್ ಫರ್ಟಿಲೈಸರ್ಸ್
ಅಲ್ರಿ, ಅವ್ರ ಮಾಹಿತಿ ಇದೆ ನಿಮ್ಗೆ ಯಾಕೆ ಮಾಹಿತಿ ಇರಲ್ಲ? ಡಿಪಾರ್ಟ್ಮೆಂಟ್ ಅವರಿಗೆ ವಿಜಿಲೆನ್ಸ್ ತಾನೇ ನೀವು. ಅವ್ರು ಹೇಳ್ದಂಗೆ ಬೇರೆ ಯಾವ್ದಾರು ಇದ್ರೆ ಹೇಳಿ. ಮತ್ತೆ
ಅಲ್ಲ, ಮಿಕ್ಸರ್ ಫರ್ಟಿಲೈಸರ್ಸ್ ಕಂಪ್ನಿ ಬೇರೆ ಜಿಲ್ಲೆದಾಗ ಅದಾವೆ ಸರ್ ಅವು. ಒಟ್ಟು ನಮ್ಮಲ್ಲೇ ಬಂದಿದ್ದು ನಮಗೆ ಇನ್ನೂ ಯಾರು
ನಮ್ಮಲ್ಲಿ ಬರೋದೇ, ನಮ್ಮಲ್ಲಿ ಯಾವ್ದು ಬಂದಿದೆ
ಮತ್ತು ಕೃಷಿ ಇಲಾಖೆಗೆ ಗೊತ್ತಿಲ್ಲದಂಗೆ ಆ ಗೊಬ್ಬರ ಇಲ್ಲಿಗೆ ಹೆಂಗೆ ಬರ್ತದೆ ಸರ್?
ಇದು ಸಿಕ್ಕಿಲ್ಲ ಸರ್. ನಾವು
ಲಾಟ್ ನಂಬರ್ ಇರಲ್ಲ, ಮ್ಯಾನುಫ್ಯಾಕ್ಚರ್
ಅಲ್ಲ, ಫೇರ್.
ಹಿಡ್ದಿದ್ದೇವೆ ನಾಲ್ಕು, ಈಗ ಹಿಡ್ದಿದ್ದೇವೆ ನಾಲ್ಕು.
ಈಗ ಅವ್ರ ಪ್ರಕಾರ 4 ಅಂತ ಹೇಳ್ತಾರೆ. ಈಗ ಬೇರೆ ಎಕ್ಸ್ಟ್ರಾ ಇದ್ರೆ ನೀವು ಹೇಳಿದ್ರೆ ಅಟ್ಲೀಸ್ಟ್ ಅನುಕೂಲ ಆಗ್ತದೆ ಅವ್ರಿಗೆ ಮಾಹಿತಿ ಶೇರ್ ಮಾಡ್ರಿ ಅಂತ.
ಹ್ಞೂ ನಾಲ್ಕು ಮಾಡಿದ್ದೇವೆ ಈಗ. ಮೊನ್ನೆಗೇನೋ ಹುಡುಕಾಡಿ ಸಿಕ್ಕಾಪಟ್ಟೆ ಅಡ್ಡಾಡಿದ್ದು ಹೇಳಿ ನಮಗೆ ಮಾಡ್ತೇವೆ
ಸರ್, ಈಗ ಕಳಪೆ ಗೊಬ್ಬರ.
ಮಾಡಿಕೊಂಡು ಡಿಸೆಂಬರೆಲ್ಲ ಇದು ಮಾಡಿ, ಅದು ಬಂದ ನಂತರ ಪ್ಯಾಕಿಂಗು ಪ್ರೋಸೆಸ್ ಮಾಡ್ಕೊಳ್ತಾರೆ ಅವರು.
ಅದನ್ನ ನಿಮ್ಮವ್ರು ಏನು ಟೆಸ್ಟ್ ಮಾಡಲ್ಲ ಸರ್?
ನಾವು ತೆಗೆದವ್ರೆ, ಅದೇ ತೆಗೆದವ್ರೆ.
ಅಲ್ಲ, ಅದು ಸ್ಟೇಟ್ ಲೆವೆಲ್ ಲೈಸೆನ್ಸು ಪ್ರೊಡಕ್ಷನ್ ಮಾಡಬೇಕಾದ್ರೆ ಅವ್ರು ಇಷ್ಟು ಹೆಕ್ಟೇರ್ ನಾನು ಪ್ರೊಡಕ್ಷನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅದಕ್ಕೆ ಅವರು ಲೈಸೆನ್ಸ್ ತೊಗೊಂಡು ಸರ್ಟಿಫೈ ಮಾಡ್ಕೊಂಡು ಆವಾಗಲೇ ಅದು ಬಿಡೋದು, ಇಲ್ಲಾಂದರೆ ಬಿಡಲ್ಲ.
ಅಂದರೆ ಅವರೇ ಮಾಡ್ಬೋದು ಮೇಡಮ್, agree ಡಿಪಾರ್ಟ್ಮೆಂಟ್ ಇಂಟರ್ಫೇರ್ ಆಗಲ್ಲ.
ಅವರೇ ಮಾಡ್ಕೊಂಡು ಬಂದಿದ್ದಾರೆ. ನಾವು ಸೆಕೆಂಡರಿ ಹಾಂ ಸ್ಟೇಟ್ ಲೈಸೆನ್ಸಲ್ಲಿ ಅವ್ರು ಟೆಸ್ಟ್ ನಾವು ಮಾಡ್ತೀವಿ.
ಓನ್ಲಿ ಸ್ಟೇಟ್ ಲೈಸೆನ್ಸ್ ಅಂತೆ. ನೀವು ಡಿಸ್ಟಿಕ್ನಾಗ ಏನು ಇಂಟರ್ಫೇರ್ ಆಗಲ್ಲ. ನೆಕ್ಸ್ಟ್
ನಾವು ಇಲ್ಲಿ ಸಪ್ಲೈ ಆಗಿರುತ್ತಲ್ಲ, ಸಪ್ಲೈದಾಗ ರ್ಯಾಂಡಮ್ ಟೆಸ್ಟ್ ನಾವು ಮಾಡ್ತೀವಿ.
ಓಕೆ, ಮೇದಲ್ಲಿ ರಿಪೋರ್ಟ್ ಬಂತಲ್ಲ, ಅದು ನೆಗೆಟಿವ್ ಬಂತ ಪಾಸಿಟಿವ್ ಬಂತ?
ಮೇಲ್ ರಿಪೋರ್ಟ್ ಬಂದಿಲ್ಲ, ಜೂನ್ 2 ನಾವು ಕಳಿಸಿರೋದು.
ಮೇ ಲಾಸ್ಟ್ ವೀಕ್ ಅವ್ರು ಡ್ರಾ ಮಾಡಿದ್ದಾರೆ. ಜುಲೈ 15 ಅರೌಂಡ್ ಅಂತ ಯಾವಾಗ ಬಂದಿದೆ?
ಜುಲೈ ಫಸ್ಟ್ ವೀಕ್ ಬಂದಿದೆ.
ಏನಂತ ಬಂತು ಮೇಡಮ್?
ಜುಲೈ ಫಸ್ಟ್ ವೀಕ್.
ಪಾಸಿಟಿವ್ ನೆಗೆಟಿವ್?
ಇಲ್ಲ, ನೆಗೆಟಿವ್ ಬಂದಿದೆ. 4 ವೆರೈಟಿ ಕಳಿಸಿದ್ವಿ, 4 ವೆರೈಟಿನೂ ಕೂಡ ಕಡಿಮೆ ಬಂದಿದೆ.
ಮೇ ಎಂಡ್ ತೆಗೆದಿದ್ರೆ, ಇಮಿಡಿಯೇಟ್ಲಿ ಜೂನಲ್ಲಿ ರಿಪೋರ್ಟ್ ತರಿಸ್ಬಿಟ್ಟಿದ್ರೆ we could have prevented it. ಅದು ಲ್ಯಾಬಲ್ಲಿ ಅವರು ನಾವು 15 ಡೇಸ್ ಒಂದು ಸಲ ಮಾಡಿ, ಮತ್ತೊಂದು ಸಲ ಮಾಡಿ, ಎರಡು ಮೂರು ಸಲ ಮಾಡ್ತಾರೆ ಅನ್ಸುತ್ತೆ. ಒಂದು ಡಿಲೇ ಆಗಿದೆ, ಬಟ್ ಲ್ಯಾಬಿಂದ ಅವ್ರಿಗೆ ಬರೋದು ಡಿಲೇ ಆಗಿದೆ.
ಈಗ 163 ಜನಕ್ಕೆ ಏನು ಕೊಡ್ತೀರಿ ಸರ್ ಪರಿಹಾರ? ಈಗ ಅರ್ಜಿ ಬಂದಿದಾವಲ್ಲ ಸರ್ ನಿಮ್ಮ ಕಡೆ?
ಅದು.
600.
ಅಲ್ಲ, ಈಗ ನೋಡಿ, ಕಾನೂನು ಪ್ರಕಾರ ಏನು ಮಾಡಬೇಕು, ಅವರು ಕನ್ಸ್ಯೂಮರ್ ಕೋರ್ಟಲ್ಲಿ ಹಾಕಬೇಕು ಅನ್ನೋದೇ ಇರೋದು ಕಾನೂನು. ಬಟ್ ನಾವೀಗೇನು ನಮ್ಮ ಪವನ್ ಹೇಳಿದ್ನಲ್ಲ, ಆ ಥರ ಅವ್ರು ಬಂದರೆ, ಮೊನ್ನೆ ನಾವು ಕ್ಯಾಬೇಜು ಮತ್ತು ಚಿಲ್ಲೀಸು ಮಾಡಿಸಿದ್ವಿ. ಯಾಕಂದರೆ ಟೇಕ್ ಲಾಂಗ್ ಟೈಮ್, ಗೊತ್ತಲ್ಲ ನಿಮ್ಗೆ ವೆರಿಫಿಕೇಷನ್. ಅದಕ್ಕೆ ಆ ಥರ ಏನಾದ್ರು ಒಂದು ವ್ಯವಸ್ಥೆ ಮಾಡೋಕ್ಕೆ ಟ್ರೈ ಮಾಡೋಣ ಮಾಡ್ತೀವಿ. ಫರ್ದರ್ ಏನಿದ್ರೆ ಏನು ಮಾಡೋಕ್ಕಾಗ್ತದೆ ಥಿಂಕ್.
ಅಲ್ಲ ಸರ, ರಾಜ್ಯದಲ್ಲೇ ಪ್ರಥಮ ಸ್ಥಾನ ಐತೆ ರೈತ ಆತ್ಮಹತ್ಯೆ. ಬಿತ್ತನೆ ಬೀಜ ಕಳಪೆ, ರಸಗೊಬ್ಬರ ಕಳಪೆ, ಕಳೆನಾಶಕ, ಕ್ರಿಮಿನಾಶಕ ಎಲ್ಲ ಕಳಪೆ.
ಸರ್, ಜುಲೈ 15ರಿಂದ ನಾನು ನೋಡಿದೆ ಡಾಟಾ.
ಏನು ರಿಪೋರ್ಟ್ ಬರ್ತದೆ. ಅಲ್ಲ, ಈಗ ರಾಣೆಬೆನ್ನೂರು ತಮಗೆಲ್ಲ ಗೊತ್ತಿದೆ, ಒನ್ ಆಫ್ the leading ಬೀಜೋತ್ಪಾದನಾ ಕೇಂದ್ರ ಅದು. ಸೊ ಸಾಕಷ್ಟು ಕಂಪ್ನಿಗಳು ಸಾಕಷ್ಟು ಪ್ರಮಾಣದಲ್ಲಿ ಸೀಡನ್ನು.